ನಂದಿ ಬೆಟ್ಟದಲ್ಲಿ ಏನು ವಿಶೇಷವಾಗಿ ರಾಜ್ಯ ಸರ್ಕಾರ ಸಂಪುಟ ಸಭೆಯನ್ನು ಏನು 2ನೇ ತಾರೀಕು ಹಮ್ಮಿಕೊಳ್ಳಲಾಗಿತ್ತು. ಆ ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೆ ವಿಶೇಷ ಆದ್ಯತೆ ಕೊಟ್ಟು ಸಾಕಷ್ಟು ನಿರೀಕ್ಷೆಗಳಿಗಾಗಿ ಕಾಯ್ತಾ ಇದ್ವಿ. ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಸಾಕಷ್ಟು ಏನೆಲ್ಲ ಡೆವಲಪ್ಮೆಂಟ್ಗೆ ಅನುಮೋದನೆ ಕೊಟ್ಟಿದ್ದಾರೆ. ಸಾಕಷ್ಟು ನಿರೀಕ್ಷೆ ಇತ್ತು. ಸ್ಪೆಷಲ್ ಆಗಿ ಕೊಡ್ತಾರಂತ ಎಲ್ಲ ಕಾಯ್ತಾ ಇದ್ವಿ. ಆದರೆ ಏನು ಬಜೆಟಲ್ಲಿ ಏನು ಆಗಲೇ ತೀರ್ಮಾನ ಆಗಿರ್ತಕ್ಕಂಥ ಏನೆಲ್ಲ ಬಜೆಟ್ಗೆ ಘೋಷಣೆ ಮಾಡಿದ್ರು, ಅದನ್ನು ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಂದಿ ಬೆಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರಕ್ಕೆ ಅವರು ಬಂದು ಮಾಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಕೋಲಾರ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಏನು ಎತ್ತಿನಹೊಳೆ ನೀರು ಬರ್ತದೆ ಕುಡಿಯೋಕ್ಕೆ ಮತ್ತು ವ್ಯವಸಾಯಕ್ಕೆ ಅಂತ 2007ರಿಂದ ಇವತ್ತು 2025ನೇ ಇಸ್ವಿ, ಹೆಚ್ಚು ಕಡಿಮೆ 15, 16, 17 ವರ್ಷ ಕಾಯೋದೇ ಆಗಿದೆ. ಸರ್ಕಾರ ಬಂದು 2 ವರ್ಷ ಆಯಿತು. 2 ವರ್ಷದಲ್ಲಿ ಮುಗಿಸಿ ಕೊಡ್ತಾರಂತ ನಿರೀಕ್ಷೆ ಇತ್ತು. ಆದರೆ ಮೊನ್ನೆ ವಿಶೇಷ ಚರ್ಚೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು ಅವರು ಎತ್ತಿನಹೊಳೆ ಬಗ್ಗೆ. ಆ ವಿಶೇಷವಾಗಿ ಚರ್ಚೆ ಮಾಡಿ ಮತ್ತೊಂದು 2 ವರ್ಷದಲ್ಲಿ ಮುಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಮತ್ತು 8,000 ಕೋಟಿ ಇದ್ದಿದ್ದು ಇವತ್ತು 26,000 ಕೋಟಿವರೆಗೂ ಬಂದಿದೆ. 2 ವರ್ಷದಲ್ಲಿ ಬಂದರೆ ಪುಣ್ಯನೇ. ಅದು ವ್ಯವಸಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಾ ಇದ್ದೀವಿ, 14 TMC ನೀರನ್ನ ಕುಡಿಯೋದಕ್ಕೆ ಮಾತ್ರ ಕೊಡ್ತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥದ್ದು ನಡೆದಿದೆ. ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಇನ್ನ ಕುಡಿಯೋ ನೀರು ಕೂಡ 2 ವರ್ಷ ಕಾಯ್ಬೇಕಂತ.
ದಾರಿ ಬಿಡ್ರಿ.
ಅದರ ಸಾಕಷ್ಟು ಹಣದುಬ್ಬರ ಏನು ಆಗ್ತಕ್ಕಂಥದ್ದು ಆಗುತ್ತೆ, ನೀರು ಬರಲ್ಲ 2 ವರ್ಷ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಅದು ಹೊರತಾಗಿ ಇವತ್ತು ಏನು KC Valley and HN Valley ಅಂತ ನೀರಿನ ಭಾಗ್ಯ ಕೊಟ್ಟರು, ಅದರ ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದರೆ ಮೂರನೇ ಹಂತ ಅಂತ ಎಷ್ಟೋ ಪತ್ರಿಕಾ ಮಾಧ್ಯಮಗಳು ಕೂಡ ಸಾಕಷ್ಟು ಕೇಳಿದ್ರೆ ಅದಕ್ಕೆ ಕಿವಿನೇ ಕೊಡಲಿಲ್ಲ, ಮಂತ್ರಿಗಳು ಕೊಡಲಿಲ್ಲ, ಮುಖ್ಯಮಂತ್ರಿಗಳು ಕೊಡಲಿಲ್ಲ. ಆದರೆ ಶಿಡ್ಲಘಟ್ಟ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತ್ತಷ್ಟು ಕೆರೆಗಳಿಗೆ ನೀರು ತುಂಬಿಸಕ್ಕಂಥ ಒಂದು ಯೋಜನೆ ಮಾಡಿದ್ದಾರೆ. ಕೆರೆಗೆ ನೀರು ತುಂಬೋಕ್ಕಿಂತ ಮುಂಚೆ ಸಾಕಷ್ಟು ಬೋರ್ವೆಲ್ಗಳನ್ನ ಕುಡಿಯೋ ನೀರಿಗೋಸ್ಕರ ಹಳ್ಳಿಗಳಿಗೆ ಕೆರೆಗಳಲ್ಲಿ ಹಾಕಿದ್ದಾರೆ. ಒಂದಷ್ಟು ಬೋರ್ವೆಲ್ ನೀರು ಬರ್ತಾ ಇತ್ತು. ಬೋರ್ ಹಾಕಿದ್ರೆ ಎಲ್ಲ ಬೋರ್ವೆಲ್ಲೂ ನೀರು ಬರಲ್ಲ. 1000 1500 ಅಡಿ ಹಾಕಿದ್ಮೇಲೆ ನೀರು ಬರಲಿಲ್ಲ ಅಂತ ಹೇಳಿದ್ರೆ ಕೇಸಿಂಗ್ ಕಿತ್ತು ಹಂಗೆ ಬಿಡ್ತಾರೆ, ಅದು ಮುಚ್ಚೋದು ಕೂಡ ಇಲ್ಲ. ಸಾಕಷ್ಟು ಕೆರೆಗಳಲ್ಲಿ ಕೇಸಿಂಗ್ ಹಾಕಿ ನೀರು ಬಂದಿರತಕ್ಕಂಥದ್ದು ಈಗ ನೀರು ಬರಲ್ಲ, ಅದನ್ನು ಬಿಟ್ಬಿಟ್ಟಿದ್ದಾರೆ. ಏನು HN Valley and KC ವ್ಯಾಲಿಯಲ್ಲಿ ಕೆರೆಗೆ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನೀರು ಆ ಬೋರ್ ಒಳಗಡೆಗೆ ಹೋದರೆ ಇರ್ತಕ್ಕಂಥ ಮೈನ್ ಸ್ಟ್ರೀಮಲ್ಲಿ ವಾಟರ್ ಲೆವೆಲ್ ಏನಿದೆ ಸ್ಟ್ರೀಮ್ಗಳಲ್ಲಿ ಹೋಗಿ ಈ ನೀರು ಕೂಡ ಒಳ್ಳೆ ನೀರಿಗೂ ಕೂಡ ಹೋಗಿ ಆ ನೀರು ಸೇರ್ತಕ್ಕಂಥ ಕೆಲಸ ಆಗುತ್ತೆ. ದಯಮಾಡಿ ಮಂತ್ರಿಗಳು ಇವತ್ತು ಅಷ್ಟೂ ಕೆರೆಗಳಲ್ಲಿ ನೀರು ಮಾಡ್ಬೇಕಂತ ಏನು ಯೋಜನೆ ಹಾಕ್ಕೊಂಡಿದ್ದೀರಿ, ಆ ಬೋರ್ವೆಲ್ನ ಮುಚ್ಚೋಕೆ ಒಂದಷ್ಟು ಹಣ ಬಿಡುಗಡೆ ಮಾಡಿ ಫಸ್ಟು ಆ ಬೋರ್ವೆಲ್ನ ಮುಚ್ಚಬೇಕಂತ ಆಗ್ರಹ ಮಾಡ್ತೀವಿ. ಯಾಕಂದರೆ ಕೂಡ ನ್ಯಾಚುರಲ್ ಆಗಿ ಅದು ಏನು ಫಿಲ್ಟ್ರೇಷನ್ ಆಗುತ್ತೆ, ಆಗೋ ಕೆಲಸ ಆಗುತ್ತೆ. ಈ ಬೋರ್ವೆಲ್ ಒಳಗಡೆ ಹೋಗಿ ನೀರು ಸೇರಿಕೊಂಡು ಒಳಗಡೆ ಸೇರಿದ್ರೆ ಆ ಫಿಲ್ಟ್ರೇಷನ್ ಆಗಿರೋ ನೀರು ಒಳಗಡೆ ಹೋಗಿ ಕಲ್ಮಶ ಆಗುತ್ತೆ. ಇವತ್ತು ನೇರ ಇವತ್ತು ಇಮಿಡಿಯೇಟಾಗಿ ಅದು ಎಫೆಕ್ಟ್ ಆಗಲ್ಲ. ಇವತ್ತೇನು ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಅಂಥದ್ದು ಏನು ವರದಿ ಬರ್ತಾ ಇದೆ, ಅದನ್ನ ಕಾರಣ ಹುಡ್ಕಕ್ಕೆ ಹೊರಟಿದ್ದಾರೆ. ಆ ಕಾರಣ ಇವತ್ತು ಒಂದೇ ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸಾಕಷ್ಟು 10, 15, 20 ವರ್ಷದಲ್ಲಿ ಏನು ಕಾರಣಗಳಿದೆ, ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕಿಂದ ತೀರ್ಕೊತಾ ಇದ್ದಾರೆ. ನಮ್ಮಲ್ಲಿ ಕೂಡ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟು 10-15 ವರ್ಷದಲ್ಲಿ ಗೊತ್ತಾಗುತ್ತೆ. ಈಗಲೇ ಸಾಕಷ್ಟು ಜನ ಸಾಕಷ್ಟು ಕ್ಯಾನ್ಸರ್ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ.
ನೀರಿಲ್ಲ ಅಂದ್ರೂ ಹೆಂಗಾದ್ರೂ ಬದುಕ್ಬೋದು, ಸ್ವಲ್ಪ ಎಲ್ಲಾದರೂ ಬೇರೆ ಕೊಂಡ್ಕೊಂಡು ನೀರು, ಈ ನೀರು ತಗೊಂಬಂದು ಯುವಕರಲ್ಲಿ, ವಯಸ್ಸಾಗಿರೋರಲ್ಲಿ ಈ ರೋಗಗಳು ಬರ್ತಕ್ಕಂಥದ್ದನ್ನ ತಡೆಯೋ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಇವರಿಗೆಲ್ಲ. ಸಿಂಪಲ್ ಕೆಲಸ, ಒಂದು ಗೈಡ್ಲೈನ್ಸ್ ಮಾಡಿಕೊಂಡು ಕೆರೆಯಲ್ಲಿರ್ತಕ್ಕಂಥ ಬೋರ್ವೆಲ್ಗಳನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ, ಆ ಡೈರೆಕ್ಟಾಗಿ ಆ ನೀರನ್ನು ವ್ಯವಸಾಯಕ್ಕೆ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ನಿಯಂತ್ರಣ ಮಾಡೋದು. ಎಲ್ಲರೂ ಕೆರೆಗೆ ಕಾಲುವೆಗೆ ಬೋರ್ ಮೋಟ್ರಲ್ಲಿ ಇಟ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀರು ಹೊಡಿತಾ ಇದ್ದಾರೆ. ಅದು ನಿರ್ಬಂಧನ ಮಾಡಬೇಕು, ಅದಕ್ಕೊಂದು ಕಾನೂನು ತರಬೇಕು. ಆ ನೀರು ಯೂಸ್ ಮಾಡದೆ ಡೈರೆಕ್ಟಾಗಿ ವಾಟರ್ ಫಿಲ್ಟರ್ ಆಗಿ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಇನ್ಕ್ರೀಸ್ ಆಗಿರ್ತಕ್ಕಂಥ ಬೋರ್ವೆಲ್ ಬಂದಿರತಕ್ಕಂಥ ನೀರು ತಗೊಂಡು ವ್ಯವಸಾಯ ಮಾಡ್ತಕ್ಕಂಥದ್ದು, ಕುಡಿಯೋ ನೀರು ಮಾಡ್ತಕ್ಕಂಥದ್ದು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಅದಕ್ಕೊಂದು ಆದ್ಯತೆ ಕೊಡಬೇಕು, ಅದಕ್ಕೊಂದು ಲಾ ತೊಗೊಂಬರ್ಬೇಕು. ಏನು ಈಗ ತರಕಾರಿ ಬೆಳೀತಕ್ಕಂಥ ತರಕಾರಿಗಳಿಗೆ ಇವತ್ತು ಮಾವಿನ ಹಣ್ಣುಗಳಿಗೆ ರೇಟ್ ಇಲ್ದಿರ ಎಲ್ಲ ದಾರಿಗಳು ಸುರಿತಾ ಇದ್ದಾರೆ. ಇವತ್ತು ಶ್ರೀನಿವಾಸಪುರದಲ್ಲಿ ನೋಡಿದ್ರೆ ರೈತರು ಕಿತ್ಕೊಂಡು ಹೋಗಿ ಮಾರ್ಕೆಟ್ ಹಾಕೋದು ದುಡ್ಡು ಕೂಡ ಬರ್ತಾ ಇಲ್ಲ, ಕೂಲಿ ಬರ್ತಾ ಇಲ್ಲ. ಅದ್ರ ಬಗ್ಗೆ ಟೊಮೆಟೊ ಬಗ್ಗೆ ಕೂಡ ಇವತ್ತು ನಿರೀಕ್ಷೆ ಇತ್ತು, ಅದ್ರ ಬಗ್ಗೆ ಕ್ಯಾಬಿನೆಟಲ್ಲಿ ಯಾವುದೋ ಒಂದು ಮಾತು ಕೂಡ ಮಾಡಿಲ್ಲ. ಅದು ನಿರೀಕ್ಷೆ ಕೂಡ ಹುಸಿಯಾಗಿದೆ. ಅದ್ರ ಜೊತೆಗೆ ಬಾಗೇಪಲ್ಲಿಗೆ ಒಂದು ಭಾಗ್ಯನಗರ ಅಂತ ಒಂದು ಇವತ್ತೇನು ಕೊಟ್ಟಿದ್ದಾರೆ, ಹೆಸರು ಬದಲಾಯಿಸಿದ್ದಾರೆ. ಮತ್ತು ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ನಗರ ಡೆವಲಪ್ಮೆಂಟ್ಗೆ ಅಲ್ಲಿರ್ತಕ್ಕಂಥ ಮೋರಿಗಳು ಓಪನ್ ಆಗಿ ಕೊಳಚೆ ನೀರುಗಳು ನಿಂತಿದೆ, ಕುಡಿಯೋ ನೀರು ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಬೀದಿ ದೀಪಗಳ ಸಮಸ್ಯೆ ಇದೆ, ಅಲ್ಲಿ ಹಾಸ್ಪಿಟಲ್ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಒಂದು ಬಜೆಟ್ ಕೊಟ್ಟು ಅದನ್ನು ಹೆಸರು ಅನೌನ್ಸ್ ಮಾಡಿದರೆ ಒಳ್ಳೆಯದಾಗೋದು. ಹೆಸರು ಅನೌನ್ಸ್ ಮಾಡಿದರೆ ಆಗ ಮುಂದಿನ ದಿನಗಳಲ್ಲಾದರೂ ದುಡ್ಡು ಕೊಟ್ಟು ಅದನ್ನು ಇವರು ಭಾಗ್ಯಕ್ಕೆ ಇಟ್ಕೊಳ್ಳಿ ಅಂತ ಆಗ್ರಹ ಮಾಡ್ತೀವಿ.
10 ಕೋಟಿ ಕೊಟ್ಟಿದ್ರಲ್ಲ.
ರೈತರು ಇವತ್ತು ಸಾಕಷ್ಟು ಜಮೀನನ್ನು ಕಳ್ಕೊತಾ ಇದ್ದಾರೆ. ಈ KDB land acquisition ಆ್ಯಕ್ಟಲ್ಲಿ ಮೊದಲೇ ಹೇಳಿತ್ತು, ಒಂದು AB grade ಲ್ಯಾಂಡ್ನ ತಗೋಬಾರ್ದು, ವ್ಯವಸಾಯಕ್ಕೆ ಯೋಗ್ಯ ಇಲ್ಲದೆ ಇರತಕ್ಕಂಥ ಲ್ಯಾಂಡನ್ನ ಅಕ್ವಿಸೇಷನ್ ಮಾಡಿ ಕೈಗಾರಿಕೆ ಬರಬೇಕಂತಕ್ಕಂಥದ್ದು ಸಾಕಷ್ಟು ನಿಯಮ ಮಾಡಿದ್ದಾರೆ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಜಂಗಮಕೋಟೆ ಹೋಬಳಿಯಲ್ಲಿ ಸಾಕಷ್ಟು ರೈತರದ್ದು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ A and B grade ಲ್ಯಾಂಡನ್ನು acquisition ಮಾಡೋಕ್ಕೆ ಹೊರಟಿದ್ದಾರೆ. ಅದನ್ನು ರೈತ ಸಂಘದವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆನೂ ನಿರೀಕ್ಷೆ ಇತ್ತು, ಅದು ಕೂಡ ಅದು ಡಿಸಿಷನ್ನು ಕೈಗೆ ಏನು ತೊಗೊಂಡಿಲ್ಲ. ಈ ಕೈಗಾರಿಕೆಗಳಿಗೆ ಏನು ಜಮೀನು ತಗೊತಾ ಇದ್ದಾರೆ, ಉದಾಹರಣೆಗೆ ಏರ್ಪೋರ್ಟ್ ಆದಮೇಲೆ ಏರ್ಪೋರ್ಟ್ ಅಕ್ವಿಸೇಷನ್ ಮಾಡಿದ್ರು, ಏರ್ಪೋರ್ಟ್ ಆಗಿದೆ, ಒಳ್ಳೆಯದಾಗಿದೆ. ಅದ್ರ ಜೊತೆಗೆ ಏರೋಸ್ಪೇಸ್ ಮಾಡಿದ್ರು, ಹಾರ್ಡ್ವೇರ್ ಪಾರ್ಕ್ ಮಾಡಿದ್ರು, ತಿರುಗಿ ವಾಪಸ್ಸು ವಿಜಯಪುರದಲ್ಲಿ ಮಾಡಿದ್ದಾರೆ, ಅದಾದಮೇಲೆ ಕೈವಾರದ ಹತ್ರ ಮಾಡಿದ್ದಾರೆ, ಕೋಲಾರ ಹತ್ರ ಮಾಡಿದ್ದಾರೆ. ಸಾಕಷ್ಟು ಲ್ಯಾಂಡು ರೈತರು ತಗೊಂಡಿರ್ತಕ್ಕಂಥದ್ದು ಲಕ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೈತರಿಗೆ.
10-15% ಕೂಡ ಇನ್ನು ಇಂಡಸ್ಟ್ರಿ ಬಂದಿಲ್ಲ, 15 ವರ್ಷ ಆಗ್ತಾ ಇದೆ. ಆ ಲ್ಯಾಂಡ್ ಬೆಲೆ ಅವತ್ತು ಕೊಟ್ಟಿರ್ತಕ್ಕಂಥದ್ದು 10, 20, 30 ಲಕ್ಷ. ರೈತರು ಅವತ್ತು ಒಂದೇ ವರ್ಷದಲ್ಲಿ ಅದನ್ನು ಖರ್ಚು ಮಾಡಿ ಇವತ್ತು ಅವ್ರ ಮಕ್ಕಳೆಲ್ಲ ಪೂರ್ತಿ ಎಲ್ಲ ಲೇಬರ್ ಕೆಲಸ ಮಾಡೋಕ್ಕೆ, ಏರ್ಪೋರ್ಟಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಲ್ಯಾಂಡ್ ಅಕ್ವಿಜೇಷನ್ ಮಾಡಿ ಲ್ಯಾಂಡ್ನ ಕೈಗಾರಿಕೆಗಳಿಗೆ ಯಾರ್ಯಾರು ಕೊಟ್ಟಿದ್ದಾರೆ, ಆ ಕೈಗಾರಿಕೆಗಳಿಗೆ ಬೇಕಾದ ಅವಶ್ಯಕತೆ ಇದ್ದದ್ದು 10,000 ಅಡಿ ಅಂದರೆ ಅವ್ರಿಗೆ 10 ಎಕರೆ ಕೊಟ್ಟಿದ್ದಾರೆ. 10,000 ಸ್ಕ್ವೇರ್ ಫೀಟ್ ಕೂಡ ಫ್ಯಾಕ್ಟ್ರಿ ಮಾಡಿಲ್ಲ. ಇನ್ನು 10 ವರ್ಷ ಆದ್ರೂ ಇನ್ನೂ ಲ್ಯಾಂಡ್ ಹಂಗೆ ಖಾಲಿ ಇದೆ. ಕೈಗಾರಿಕೆ ಕೊಟ್ಟಿರ್ತಕ್ಕಂಥ ಲ್ಯಾಂಡ್ನ ಕೈಗಾರಿಕೆ ಮಾಡಿಲ್ಲ ಅಂದರೆ ವಾಪಸ್ ತಗೊಂಡಿರ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಮತ್ತೊಂದು ಕಡೆ ರೈತರನ್ನ ಬೆಳೆ ಬೆಳೀತಕ್ಕಂಥ ಹೂ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ರೇಷ್ಮೆ ಬೆಳೀತಾ ಇದ್ದಾರೆ. ಆ ರೇಷ್ಮೆ ಬೆಳೆದಿರ್ತಕ್ಕಂಥ ರೈತರಿಗೆ ಮಾರ್ಕೆಟ್ ಒಳ್ಳೇದು ಮಾಡಕ್ಕೆ ಹೊರಟಿದ್ದೀರಿ. ಇಲ್ಲಿ ರೇಷ್ಮೆ ತೋಟ ಕಿತ್ಕೊಂಡು ರೇಷ್ಮೆ ಬೆಳಿಲ್ಲ ಅಂದ್ರೆ ಮಾರ್ಕೆಟಲ್ಲಿ ಗುಡ್ ಬರುತ್ತೆ? ಕೈಗಾರಿಕೆಗಳಿಗೆ ಏನು ಕೊಟ್ಟಿದ್ದೀರಾ, ಕೈಗಾರಿಕೆ ಬಂದಿಲ್ಲ, 10-15 ವರ್ಷ ಆದರೂ ಕೈಗಾರಿಕೆ ಬಂದಿಲ್ಲ, ಇನ್ನು ಲ್ಯಾಂಡಾಗ ಅವ್ರಿಗೆ ಬಿಟ್ಕೊಂಡಿದ್ದೀರಾ? ಅವ್ರಿಗೆ ಅವತ್ತು ನೀವು 1 ಕೋಟಿಗೆ ಲ್ಯಾಂಡ್ ಕೊಟ್ಟಿದ್ದೀರಾ, 1 ಎಕರೆ ಕೈಗಾರಿಕೆ ಮಾಡೋಕ್ಕೆ. ಇವತ್ತು 10 ಕೋಟಿ ಆಗಿದೆ. ಆ ರೈತ ಇವತ್ತು ಕೂಲಿ ಮಾಡ್ತಾ ಇದ್ದಾನೆ. ಕೈಗಾರಿಕೆ ಬಂದಿಲ್ಲ ಅಂತ ಹೇಳಿದ್ರೆ ಆ ಕೈಗಾರಿಕೆಗೆ ಜಮೀನು ತೊಗೊಂಡಿರೋನಿಗೆ ಇವತ್ತು 1 ಎಕರೆ 10 ಕೋಟಿ ಅಂತ ಹೇಳಿದ್ರೆ 10 ಎಕರೆ ತಗೊಂಡು 100 ಕೋಟಿ ಆಯಿತು. ಆ ಮಾಲೀಕ ಇವತ್ತು ಕೂಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಏನಾದರೂ ತಗೊಂಡ ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಮಾಡಿಲ್ಲ. ರೈತರಿಗೆ ರೈತರು ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಧೋರಣೆಗಳಿದೆ. ಇದನ್ನ ಸುಮಾರು ಲಕ್ಷ 2 ಲಕ್ಷ ಎಕರೆಯನ್ನು ಇವತ್ತು ಅಕ್ವಿಜೇಷನ್ ಮಾಡಿ ಅದರಲ್ಲಿ ಎಷ್ಟು ಪರ್ಸೆಂಟು ನೀವು ಕೈಗಾರಿಕೆಗಳು ಬಂದಿದೆ, ಅದು ಲ್ಯಾಂಡ್ ಆಡಿಟ್ ಮಾಡಿ ಅದು ವರದಿ ತರಿಸ್ಕೊಳ್ಳಿ. ಕೈಗಾರಿಕೆಗಳು ಕಟ್ಟಿರ್ತಕ್ಕಂಥದ್ದನ್ನು ಆ ಪಾಲಿಸಿ ಮಾಡ್ತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಮಾಡಿದ್ರೆ ಗೌರವ ಇರುತ್ತೆ ಅವ್ರಿಗೂ. 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಏನಾದರೂ ಹೆಸರು ಬರಬೇಕು, ರೈತರು ಉಳಿಸಿದಾರೆ ಅಂತ ಆಗ್ಬೇಕಂತ ಹೇಳಿದ್ರೆ ಇದನ್ನು ಫಸ್ಟು ನೀವು ಆಡಿಟ್ ಮಾಡಿ, ಈ ಲ್ಯಾಂಡ್ ಆಡಿಟ್ ಮಾಡಿ ರೈತರ ಹತ್ರ ಕಿತ್ಕೊಳ್ಳೋದು ಕೆಲಸ ಬಿಟ್ಬಿಟ್ಟು ಕೈಗಾರಿಕೆಗಳು ಬರ್ತಕ್ಕಂಥ ಕೆಲಸ ಮಾಡಿ, ಕೈಗಾರಿಕೆಗಳು ಬರಬೇಕಂತ ನಾವು ಕೋರ್ತಾ ಇದ್ದೀವಿ. ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಪ್ಲಾಯ್ಮೆಂಟ್ನ ಬೆಳೆಸಿ ಕೈಗಾರಿಕೆ ಬರೋ ಥರ ಮಾಡಿ ರೈತರನ್ನ ಲ್ಯಾಂಡ್ ಕಿತ್ಕೊಳ್ಳೋದನ್ನು ಬಿಡತಕ್ಕಂಥ ಕೆಲಸ ಮಾಡಬೇಕಂತ ಆಗ್ರಹ ಮಾಡ್ತೀವಿ. ಇವತ್ತು ಹಾಸ್ಪಿಟಲ್ಸು ನೀವು ಮೇಲ್ದರ್ಜೆ ಮಾಡ್ತಕ್ಕಂಥ ಕೆಲಸ ಇವತ್ತು 2 ಹಾಸ್ಪಿಟ್ಲಿಗೆ ಅನುಮೋದನೆ ಕೊಟ್ಟಿದ್ದೀರಾ. ಆದರೆ ESI hospital ಬರ್ತಕ್ಕಂಥದ್ದು ಕೂಡ ಚರ್ಚೆಯಲ್ಲಿದೆ. ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಕಾರ್ಮಿಕರು, ಸಾಕಷ್ಟು ಗೂಡ್ ಮಾರ್ಕೆಟಲ್ಲಿ ಗೂಡನ್ನ ರೇಷ್ಮೆ ತೆಗಿತಕ್ಕಂಥ ಕಾರ್ಮಿಕರು ತುಂಬ ಇದ್ದಾರೆ. ಅವರಿಗೆ ಸಾಕಷ್ಟು ಅವರಿಗೆ ಆರೋಗ್ಯ ಕೆಡ್ತಾ ಇದೆ. ಒಳ್ಳೆ ದರ್ಜೆಯ ಹಾಸ್ಪಿಟ್ಲ್ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ ಶಿಡ್ಲಘಟ್ಟದಲ್ಲಿ ಕೂಡ. ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜ್ನ ಏನು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿದೆ. ಈಗ ಸ್ಟೂಡೆಂಟ್ಸು ಸ್ಟಡಿ ಮಾಡ್ತಾ ಇದ್ದಾರೆ, ಆದರೆ ಅವರು ಕಾಲೇಜ್ ಹತ್ರ ಹಾಸ್ಪಿಟ್ಲ್ ಇಲ್ಲ. ಇವತ್ತು ಜಿಲ್ಲಾ ಕೇಂದ್ರಕ್ಕೆ, ಜಿಲ್ಲಾ ಹಾಸ್ಪಿಟ್ಲಿಗೆ ಬಂದು ಇವತ್ತು ಅವ್ರು ಕಲೀತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಮಿಡಿಯೇಟಾಗಿ ಆಸ್ಪತ್ರೆನ ಅಲ್ಲಿ ಕಾಲೇಜಲ್ಲಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಇವತ್ತು ಬೇರೆದನ್ನು ಬೇರೆ ಯೋಜನೆ ತಗೊಂಡು ಮಾಡೋಕ್ಕೆ ಹೊರಟ್ರೆ ಇವತ್ತು ಆರೋಗ್ಯ ಕೇಂದ್ರದಲ್ಲಿ ಏನಿದೆ ಸ್ಪೆಷಲಿಟಿ ಕಡಿಮೆ ಇದೆ. ಕಾಲೇಜ್ ಹತ್ರನೇ ಒಂದು ಆಸ್ಪತ್ರೆ ಮಾಡ್ತಕ್ಕಂಥದ್ದು, ಎಲ್ಲ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಅದೇ ಮೆಡಿಕಲ್ ಕಾಲೇಜಲ್ಲಿ ಆಸ್ಪತ್ರೆ ಇರುತ್ತೆ. ಸ್ಟೂಡೆಂಟ್ಸ್ಗೆ ಆಸ್ಪತ್ರೆ ರೋಗಿಗಳಿಲ್ಲ ಅಂತ ಹೇಳಿದ್ರೆ ಕಲಿಯೋಕ್ಕಾಗಲ್ಲ. ಅದನ್ನು ತಗೊಳ್ತಾರೆ ಅಂದ್ಕೊಂಡಿದ್ವಿ, ಇವತ್ತು ಅದನ್ನು ತಗೊಂಡಿಲ್ಲ. ಅದರಿಂದ ದಯಮಾಡಿ ಇಲ್ಲಿ ಮುಂದಿನ ದಿನಗಳಲ್ಲಿ ಇಮಿಡಿಯೇಟಾಗಿ ಇಲ್ಲಿ ಕಾಲೇಜಲ್ಲಿ ಆಸ್ಪತ್ರೆ ಮಾಡಬೇಕು, ಆಸ್ಪತ್ರೆಯಲ್ಲಿ ರೋಗಿಗಳನ್ನ ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ. ಅದನ್ನು ನೀವು ಮಾಡಿದ್ದೀರಾ. ನಂದಿ ಬೆಟ್ಟದಲ್ಲಿ ರೋಪ್ವೇ ಮಾಡ್ಬೇಕಂತ ಇತ್ತು, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಈ ಒಂದು ನಂದಿ ಬೆಟ್ಟ ಇವತ್ತು ನಮ್ಮ ದೇಶದಲ್ಲಿ ಪ್ರಸಿದ್ಧಿ ಆಗಿರ್ತಕ್ಕಂಥ ಕೇಂದ್ರ, ಅಲ್ಲಿರ್ತಕ್ಕಂಥ ಸಾಕಷ್ಟು ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಅದ್ರ ಬಗ್ಗೆನೂ ಏನು ಚಕಾರ ಎತ್ತಿಲ್ಲ. ರೋಪ್ವೇ ಬಗ್ಗೆನೂ ಈ ಒಂದು ಸಭೆಯಲ್ಲಿ ತೀರ್ಮಾನ ಏನೂ ಆಗಿಲ್ಲ. ಅದು ನಿರೀಕ್ಷೆ ಇತ್ತು, ಅದು ನಿರೀಕ್ಷೆ ಹುಸಿಯಾಗಿದೆ. ಈಗ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಏನು ಬರ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ, ಅದೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಾ ಇರ್ತಕ್ಕಂಥದ್ದು ಈ ಅಡಲ್ಟ್ರೇಷನ್ನಿಂದ, ಫುಡ್ ಅಡಲ್ಟ್ರೇಷನಿಂದ ಆಗ್ತಾ ಇದೆ. ಅದಕ್ಕೆ ಗೈಡ್ಲೈನ್ಸ್ ಯಾವುದೂ ಇಲ್ಲ. ಈಗ ಸಾಕಷ್ಟು ರಸ್ತೆ ಬದಿಯಲ್ಲಿ ಒಂದು ಏನು ತಿಂಡಿ ಮಾಡ್ತಾರೆ, ಗೈಡ್ಲೈನ್ಸ್ ಇಲ್ಲ ಅದಕ್ಕೆ. ಅವ್ರು ಯೂಸ್ ಮಾಡ್ತಕ್ಕಂಥ ಆಯಿಲ್ ಏನು ಯೂಸ್ ಮಾಡ್ತಾರೆ, ಅದು ಎಷ್ಟು ಸಾರಿ ಅದನ್ನು ರೋಸ್ಟ್ ಮಾಡ್ತಾರೆ, ಅದನ್ನೇ ಯೂಸ್ ಮಾಡ್ತಕ್ಕಂಥದ್ದನ್ನು ಏನು ಗೈಡ್ಲೈನ್ಸ್ ತಂದಿದ್ದೀರಾ, ಏನು ನಿಯಮ ಮಾಡಿದ್ದೀರಾ? ಅವ್ರು ಮಾಡಿದ್ದೇ ನಿಯಮ ಆಗಿದೆ. ಅದು ಬಂದು ದುಡ್ಡು ಕೊಟ್ಟು ರುಚಿ ಇದ್ದಂತೆ ತಿಂದ್ಬಿಡ್ತಾರೆ, ಆರೋಗ್ಯ ಕೆಡ್ತಾ ಇದೆ. ಮುಂಬರುವ ದಿನಗಳಲ್ಲಿ ಸಾಕಷ್ಟು ಆರೋಗ್ಯ ತೊಂದರೆ ಆಗುತ್ತೆ. ಇದಕ್ಕೆ ಗೈಡ್ಲೈನ್ಸ್ ತರಬೇಕು. ಗೈಡ್ಲೈನ್ಸ್ ತಂದಿಲ್ಲ ಅಂತ ಹೇಳಿದ್ರೆ ತಿಂತಕ್ಕಂಥವ್ರನ್ನ ಪಾಪ ಆರೋಗ್ಯ ಕೆಡ್ತದೆ ಮುಂದಿನ ದಿನಗಳಲ್ಲಿ. ಈಗಲೇ ಕೆಟ್ಟಿದೆ. ಹಾರ್ಟ್ ಅಟ್ಯಾಕ್ ಬರ್ತಾ ಇರ್ತಕ್ಕಂಥದ್ದು ಅಡಲ್ಟ್ರೇಷನ್ದಾನೇ ಹಾರ್ಟ್ ಅಟ್ಯಾಕ್ ಬರ್ತಾ ಇರೋದು ಇರ್ತಕ್ಕಂಥದ್ದು. ಅದಕ್ಕೆ ಇಮಿಡಿಯೇಟಾಗಿ ಗೈಡ್ಲೈನ್ಸ್ ತರಬೇಕು. ಈ ಆರೋಗ್ಯದ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಒಂದು ಎಲ್ಲರದು ಒಂದು ಮನೋಭಾವನೆ ಇತ್ತು. ಅದು ಏನು ಮಾಡಿಲ್ಲ, ಅದು ಹುಸಿಯಾಗಿದೆ. ಯಾವುದೆಲ್ಲ ಇವತ್ತು ಅನುಮೋದನೆ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಡೆಡ್ಲೈನ್ ಇಲ್ಲ. ಇವತ್ತೇನು 2 ವರ್ಷ ಅಂತ ಹೇಳಿದಿರ, ಇವತ್ತು ಎತ್ತಿನ ಒಳಗೆ ನೀರಿಗೆ ಹೇಳ್ತಾ ಇದ್ದೀರಾ. 2 ವರ್ಷ ಆಯಿತು ಸರ್ಕಾರ ಬಂದು, ಮತ್ತೆ 2 ವರ್ಷ ಹೇಳ್ತಾ ಇದ್ದೀರಾ. ಅದು ಏನು ಗ್ಯಾರಂಟಿ ಯಾವುದೂ ಇಲ್ಲ. ಕೊಟ್ಟಿರ್ತಕ್ಕಂಥ ಕೆಲಸಗಳು ಕೂಡ, ಅನುಮೋದನೆ ಮಾಡಿರ್ತಕ್ಕಂಥ ಕೆಲಸಗಳಿಗೂ ಯಾವುದೂ ಡೆಡ್ಲೈನ್ಸ್ ಕೊಟ್ಟಿಲ್ಲ. ಆ ಪ್ರಾಜೆಕ್ಟ್ ಅನುಮೋದನೆ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡಿ ಯಾವುದು ಮುಗಿಸ್ತೀವಿ ಅಂತಕ್ಕಂಥ ಡೆಡ್ಲೈನ್ ಕೊಟ್ಟರೆ ಕೆಲಸ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ ಅಂತಕ್ಕಂಥದ್ದು ಈ ಮುಖಾಂತರ ತಮ್ಮ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದೇ ರೀತಿ ಸಾಕಷ್ಟು ಏನು ನಮಗೆಲ್ಲ ಆಸೆ ಇತ್ತು, BJP ಸರ್ಕಾರದಲ್ಲಿರ್ತಕ್ಕಂಥ ಸಾಕಷ್ಟು ಏನು ಹೈಟೆಕ್ ಮಾರ್ಕೆಟ್ ಮಾಡ್ಬೇಕಂತಕ್ಕಂಥದ್ದು, ಆಸ್ಪತ್ರೆದು BJP ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಅನುಮೋದನೆ ಮಾಡಿದಿರ, ಡೆಡ್ಲೈನ್ ಇಲ್ಲ. ಡೆಡ್ಲೈನ್ ಮಾಡಿ ಕೆಲಸ ಮಾಡಬೇಕಂತ ಏನು ಆಸೆ ಇತ್ತು, ಹುಸಿಯಾಗಿದೆ. ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಡೆಡ್ಲೈನ್ ಮಾಡಿ ಹಾಕಿ ಕೆಲಸ ಮುಗಿಸ್ಬೇಕಂತ ತಮ್ಮೆಲ್ಲ ಮುಖಾಂತರ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ಕೊತೀವಿ.
ಒಂದು ಪ್ರಶ್ನೆ ಇದೆ ಸರ್. ರಾಜ್ಯ ಸಚಿವ ಸಂಪುಟ ಸಭೆ ನಂದಿ ಬೆಟ್ಟದಲ್ಲಿ ಆರಂಭ ಆಗೋದಿಕ್ಕಿಂತ ಮುಂಚೆ ಮಾಡಿ ಇದೇ ಪಾಯಿಂಟ್ಗಳನ್ನು ನೀವು ಅವಾಗ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಿದ್ರೆ ಸರ್ಕಾರದ ಗಮನ ಸೆಳೆಯಕ್ಕೆ ಅನುಕೂಲ ಆಗ್ತಾ ಇತ್ತಲ್ವಾ? ನೀವು ಲೇಟಾಗಿ ಮಾಡಿದ್ದೀರಾ ಅಲ್ವಾ? ಪತ್ರಿಕಾಗೋಷ್ಠಿ ಆದ್ಮೇಲೆ ಡಿಮ್ಯಾಂಡ್ಗಳು ಇಟ್ಟಿದ್ದೀರಾ, ಮುಂಚೆ ಮಾಡಬೇಕಾಗಿತ್ತು.
ಈಗ ಯಾವತ್ತು ಸಂಪುಟ ಏನು ತೀರ್ಮಾನ ಆಗಿತ್ತು, ಮಾಡಬೇಕಂತ ಮಾಡ್ತೀವಿ ಅಂತ ತೀರ್ಮಾನ ಆಗಿತ್ತು, ಕ್ಯಾನ್ಸಲ್ ಆಯಿತು. ಅದಕ್ಕಿಂತ ಮುಂಚೆನೇ ನಮ್ಮ ಸಂಸದರು ಪತ್ರಿಕಾ ಮಾಧ್ಯಮನ ಕರೆದು ತಮ್ಮ ಪತ್ರಿಕಾ ಭವನದಲ್ಲೇ ಸಂಸದರು ಮಾಡಿದರು. ಅದು ಮಾಡಾದ್ಮೇಲೆ ವಾಪಸ್ಸು ದಿಢೀರ್ನೆ ಕ್ಯಾನ್ಸಲ್ ಮಾಡಿದ್ರು. ಕ್ಯಾನ್ಸಲ್ ಮಾಡಾದ್ಮೇಲೆ ಮತ್ತೆ ವಾಪಸ್ಸು ದಿನಾಂಕ ನಿಗದಿ ಮಾಡಿದ್ರು. ನಿಗದಿ ಮಾಡಿ ಇವತ್ತೇನು ಮಾಡಾದ್ಮೇಲೆ ನಾವು ಮಾಡ್ತಾಯಿದ್ವಿ. ಅವರು ಇದು ಮಾಡೋಕ್ಕಿಂತ ಮುಂಚೆನೇ ಸಂಸದರು ತುಂಬ ದೀರ್ಘಕಾಲವಾಗಿ ಪತ್ರಿಕಾ ಗೋಷ್ಠಿ ಒಂದೊಂದು ಪತ್ರಿಕಾ ಇರ್ತಕ್ಕಂಥ ಇಲ್ಲಿ ಭವನದಲ್ಲೇ ಮಾಡಿದರು. ಇದೇನು ಹೊಸದೇನಿಲ್ಲ, ಸಂಸದರು ಮಾಡಿದರು. ನಾವು ಅವತ್ತು ಇರಲಿಲ್ಲ, ಇವತ್ತು ಸಂಸದರಿಲ್ಲ, ಅವರ ಒಂದು ಅಮೆರಿಕ ಹೋಗಿದ್ದಾರೆ. ಅದರಿಂದ ನಾವು ಇವತ್ತು ನೆನ್ನೆನೇ ಮಾಡಬೇಕಾಗಿತ್ತು, ತಡ ಆಗಿತ್ತು, ಇವತ್ತು ಮಾಡಿದ್ವಿ.
ಸರ್, ನಿರೀಕ್ಷೆ ಹುಸಿಯಾಗಿದೆ. ಕೇವಲ ಇದು ಪತ್ರಿಕಾಗೋಷ್ಠಿಗೆ ಮಾತ್ರ ಸೀಮಿತನ, ಏನಾದ್ರು ಹೋರಾಟ ಇರುತ್ತಾ ಜಿಲ್ಲಾ ಬಿಜೆಪಿಯಿಂದ?
ಇದು ಬರೀ BJP ಅವರ ಹೋರಾಟ ಅಲ್ಲ, ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನಾವೀಗ ಆಲ್ರೆಡಿ ನಾವು ಶಿಡ್ಲಘಟ್ಟದ ಏನು KDB ಅಕ್ವಿಜೇಷನ್ಗೆ ಏನು ಹೋರಾಟ ಅವರು ಮಾಡ್ತಾ ಇದ್ದಾರೆ, ನಾವು ಬೆಂಬಲ ಕೊಟ್ಟಿದ್ದೀವಿ. ಇದರಲ್ಲಿ ಏನು ಇವತ್ತು ಏನು ಅನುಮೋದನೆ ಮಾಡಿದ್ದಾರೆ, ಆ ಅನುಮೋದನೆ ಮಾಡಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಡೆಡ್ಲೈನ್ ಕೊಟ್ಟು ಕೆಲಸ ಬೇಗ ಮುಗಿಸಿ ಅಂತ ಆಗ್ರಹ ಮಾಡ್ತಾ ಇದ್ದೀವಿ.
ಅದೇ ನೀವು ಸುದ್ದಿಗೋಷ್ಠಿಯಲ್ಲಿ ಮಾತ್ರ ಆಗ್ರಹ ಮಾಡ್ತೀರಿ, ಹೋರಾಟ ಮಾಡಲ್ಲ ಅಂತ.
ಏನು ಅವ್ರು ಏನು ತೀರ್ಮಾನ ತಗೊಂಡು ಮಾಡಿದ್ದಾರೆ, ಅದನ್ನ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಅಲ್ಲ, ಈಗ ಮಾಡಿಲ್ಲ, ಇನ್ನೇನಿದೆ ಮಾಡೋದಕ್ಕೆ?
ಇಲ್ಲ, ಅವರು ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ 2 ವರ್ಷದಲ್ಲಿ ಒಂದು ತೀರ್ಮಾನ ಮಾಡಿ ಅವ್ರು 2 ವರ್ಷದಲ್ಲಿ ಎತ್ತಿನ ಹೊಳೆನ ಮುಗಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನೇನಿಲ್ಲ, ಅಷ್ಟೇ ಘೋಷಣೆ. ಹಾ ಸರ್, 2014ರಲ್ಲಿ, ಒಂದು ನಿಮಿಷ, 2014ರಲ್ಲಿ ವೀರಪ್ಪ ಮೊಯ್ಲಿ ಅವರು ಚಂದ್ರಪುರ ಕ್ರಾಸಲ್ಲಿ ಉದ್ಘಾಟನೆ ಮಾಡಿದ, ಶಂಕುಸ್ಥಾಪನೆ ಮಾಡಿದಾಗ 2 ವರ್ಷದಲ್ಲಿ ನೀರು ಅಂತ ಹೇಳಿದ್ರು.
ಮುಗಿಸಿಲ್ಲ ಅಂದ್ರೆ ನಾವು ಹೋರಾಟ ಮಾಡಬೇಕು.
ಆವತ್ತಿಂದ ಇವತ್ತು ಸಿದ್ದರಾಮಯ್ಯನವರು 2 ವರ್ಷದಲ್ಲಿ ನೀರು ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಇನ್ನೂ ನಂಬಿಕೆ ಇದೆ ನಿಮ್ಗೆ 2 ವರ್ಷದಲ್ಲಿ ಎತ್ತಿನೊಳೆ ಬರುತ್ತೆ ಅಂತ? ಹೊಸದಾಗಿ ಜಿಲ್ಲಾಧ್ಯಕ್ಷರಾಗಿದ್ದಕ್ಕೆ ಮೋಸ್ಟ್ಲಿ ನಿಮಗೆ ನಂಬಿಕೆ ಬಂದಿರಬೇಕು.
ನಾನು ಈಗಾಗಲೇ ನಾನು ಹೇಳೋವಾಗಲೇ ಇದನ್ನ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ.
ಹೌದು ಸರ್,
2 ವರ್ಷ ಅಂತ ಹೇಳ್ತಾ ಇದ್ದಾರೆ, 2 ವರ್ಷದ ಏನು ಗ್ಯಾರಂಟಿ ಇದೆ ಅಂತ ಕೇಳ್ತಾ ಇದ್ದೀವಿ.
ಹೌದು.
2 ವರ್ಷದಲ್ಲಿ ಮುಗಿಸಿ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಅದೇ ನಾನು ಕೇಳ್ತಾ ಇರೋದು ಅದೇ ಸರ್, ಬರೀ ಸುದ್ದಿಗೋಷ್ಠಿಗೆ ಮಾತ್ರ ಸೀಮಿತನಾ, ಹೋರಾಟ ಇರುತ್ತಾ ಅಂತ?
ಇದು ಸುದ್ದಿಗೋಷ್ಠಿ ಮಾಡಿರ್ತಕ್ಕಂಥದ್ದು ವಿಚಾರ ಎಲ್ರಿಗೂ ತಲುಪಬೇಕು ನಮ್ಮ ಮುಖಾಂತರ. ನಮ್ಮ ಒಂದು ಆಗ್ರಹ ಇದೆ, ಪಕ್ಷದ ಆಗ್ರಹ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಡೆಡ್ಲೈನ್ ಕೊಡಿ ಅಂತ ಹೇಳ್ತಾ ಇದ್ವಿ. ಎಲ್ಲ ಕೆಲಸಗಳಿಗೆ ಡೇಟ್ ಕೊಡಿ ಅಂತ ಹೇಳ್ತಾ ಇದ್ವಿ. ಅವರು ಡೇಟ್ ಕೊಡಬೇಕಲ್ಲ. ಈಗ ಮಾಡಿರ್ತಕ್ಕಂಥ ಅನುಮೋದನೆಗಳಿಗೆ ಎಲ್ಲ ಕಾರ್ಯಕ್ರಮಗಳಿಗೆ ಡೇಟ್ ಕೊಟ್ಟಿಲ್ಲ, ಡೇಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ಡೇಟ್ ಕೊಟ್ಟರೆ, ಡೇಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ.
ಹಾಗಾದ್ರೆ ಹೋರಾಟ ಮಾಡಲ್ವಾ ತಾವು?
2 ವರ್ಷದಲ್ಲಿ ಮುಗ್ಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ.
ನೀವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವ್ರು ಚಾಟಿ ಬೀಸಿದ್ರೆ ಮಾತ್ರನೇ ಆ ಕಾರ್ಯ ಆಗಕ್ಕೆ ಸಾಧ್ಯ.
ಅಂದ್ರೆ ನೀರು ಬರೋ ಹೋಪ್ ಇದೆ ನಿಮಗೆ?
ಅದರಿಂದ ನೀವು ಜನಸಾಮಾನ್ಯರ ಜೊತೆಯಲ್ಲಿ ಹೇಗೆ ಆ ಸರ್ಕಾರಕ್ಕೆ ಚಾಟಿ ಬೀಸ್ತೀರಾ?
ಈಗ ಏನು ಇವತ್ತು 2 ವರ್ಷದಲ್ಲಿ ಕೆಲಸ ಮಾಡಿ ಮುಗಿಸ್ತೀವಿ ಅಂತ ಏನು ಅವ್ರು ಏನು ಹೇಳಿದ್ದಾರೆ, ಅದು ಪೂರಕವಾಗಿ ಕೆಲಸ ನಡೀಲಿಲ್ಲ ಅಂತ ಹೇಳಿದ್ರೆ 2 ವರ್ಷದಲ್ಲಿ ಮುಂಜಾನೆ ಈಗ ಕೆಲಸ ಶುರುವಾಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ವೇದಿಕೆ ಇದೆ. ಆ ವೇದಿಕೆಗಳೆಲ್ಲ ಚರ್ಚೆ ಮಾಡ್ತೀವಿ, ಆ ಹೋರಾಟಕ್ಕೆ ಒಂದು ರೂಪುರೇಷೆ ಕೊಡ್ತೀವಿ, ಹೋರಾಟ ಮಾಡ್ತೀವಿ.
ಪರಿಸರ ತಜ್ಞ.